ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಬಾಗಲಕೋಟೆ ತಾಲೂಕಿನಲ್ಲಿ ಬರುವಂಥ ಜಡ್ರಂಗುಂಟೆ ಗ್ರಾಮದಲ್ಲಿ ಈ ಒಂದು ಗ್ರಾಮದೊಳಗ ವಿಜ್ಞಾನ ದಿನವನ್ನು ಆಚರಿಸಕತ್ಯಾರ. ಆ ಒಂದು ವಿಜ್ಞಾನ ದಿನವನ್ನು ಶಾಲಾ ಮಕ್ಕಳೊಂದಿಗೆ ಆಚರಿಸುವ ಒಂದು ವಿಶೇಷ ಕಾರ್ಯಕ್ರಮ. ಬರ್ರಿ, ಆ ಒಂದು ಶಾಲಾ ನೋಡ್ರಿ, ಈ ಒಂದು ಶಾಲೆಯನ್ನು ನೋಡಾಕತ್ತೀರಿ ನೋಡ್ರಿ. ಇಲ್ಲಿ ಶಾಲಾ ಮಕ್ಕಳು ಏನೇನು ವಿಜ್ಞಾನ ದಿನವನ್ನು ಯಾವ್ಯಾವ ಥರವಾಗಿ ಆಚರಣೆ ಮಾಡತ್ತಾರ ಬರ್ರಿ ನೋಡೋಣ. ನೋಡ್ರಿ, ಇಲ್ಲಿ ಶಾಲಾ ಮಕ್ಕಳುಗಳು ಕೆಲವು ಚಿತ್ರಗಳನ್ನು ಬಿಡಿಸ್ಯಾರೆ. ಇದು ಯಾವ ಚಿತ್ರಪ್ಪ ಅಂತಂದ್ರೆ ನಾಲಿಗೆಯ ವಿವಿಧ ರುಚಿ ಪ್ರದೇಶಗಳ ಚಿತ್ರ. ಅಂದ್ರೆ ನಾಲಿಗೆ ಒಳಗೆ ವಿಶೇಷವಾದಂಥ ನಾಲಿಗೆ ಆಕಾರದೊಳಗೆ ಕೆಲವೊಂದು ಭಾಗಗಳಾಗಿರ್ತಾವು. ಅವು ಟೇಸ್ಟ್ ಬಡ್ಸ್ಗಳಂತೇಳಿ ಇರ್ತಾವು. ಆ ಒಂದು ಟೇಸ್ಟ್ ಬಡ್ಸ್ಗಳ ಒಂದು ಏರಿಯಾಗಳನ್ನು ಇದ್ರಾಗ ಗುರುತಿಸ್ಯಾರ ಮಕ್ಕಳು. ಬರ್ರಿ, ಅದೇ ಥರ ಮುಂದೆ ಯಾವುದೋ ಒಂದು ನೋಡ್ರಿ ಇಲ್ಲಿ ಸಸ್ಯ ಜೀವಕೋಶ. ಈಗ ಒಂದು ಜೀವಕೋಶ ಅಂತಂದ್ರೆ ಮಾನವನ ಜೀವಕೋಶಗಳಲ್ಲಿ ಒಂದು ಬರುವಂಥ ಒಂದು ವ್ಯತ್ಯಾಸ, ಆನಂತರ ಸಸ್ಯ ಗಿಡ ಮರಗಳಲ್ಲಿ ಬರುವಂಥ ಒಂದು ಜೀವಕೋಶಗಳ ವ್ಯತ್ಯಾಸವನ್ನು ಈ ಒಂದು ಚಿತ್ರದ ಮುಖಾಂತರ ತಿಳಿಸ್ಯಾರ ನೋಡ್ರಿ. ಇದು ಸಸ್ಯ ಜೀವಕೋಶದ ಒಂದು ಚಿತ್ರಣ. ಪ್ರಾಣಿ ಜೀವಕೋಶಗಳ ಚಿತ್ರ ಮತ್ತು ಸಸ್ಯ ಜೀವಕೋಶಗಳ ಚಿತ್ರ ಬದಲಿ ಇರ್ತೈತಿ. ಆ ಒಂದು ಸಸ್ಯ ಜೀವಕೋಶನ ತೋರ್ಸ್ಯಾರ ನೋಡ್ರಿ. ಬರ್ರಿ, ಮತ್ತು ಮುಂದೆ ಯಾವ ಒಂದು ಚಿತ್ರನ ಐತಿ ನೋಡೋಣ ಬರ್ರಿ. ನೋಡ್ರಿ, ಯಾವುದೋ ಒಂದು ಔಷಧಿ ಮೇಲೆ ಆನಂತರ ಯಾವುದೋ ಒಂದು ಚಿತ್ರದ ಈ ಒಂದು ಚಿತ್ರ ಎಲ್ಲಾದ್ರೂ ಒಂದು ಕಂಡಿರ್ಬೋದು ನೀವು. ಇದು ವಿಸರ್ಜನಾಂಗ ವ್ಯೂಹ ನೋಡ್ರಿ. ಮಾನವನ ಇದು ಒಂದು ಪ್ರಮುಖ ಅಂಗ ನೋಡ್ರಿ. ಇದಕ್ಕೆ ಕಿಡ್ನಿ ಫಂಕ್ಷನ್ ಅಂತಾರಲ್ಲ, ಆ ಒಂದು ಚಿತ್ರ ಇದು. ಆನಂತರ ಇಲ್ಲಿ ದಾಸವಾಳ ಹೂವು, ದಾಸವಾಳ ಹೂವಿನ ಚಿತ್ರ. ಆ ಒಂದು ಚಿತ್ರದೊಳಗನ ಕೆಲವೊಂದು ಭಾಗಗಳ ವಿಶೇಷ ಭಾಗಗಳಿರ್ತಾವೆ. ಅಂತ ಒಂದು ಭಾಗಗಳನ್ನು ಮಾಡಿ ಒಂದು ಚಿತ್ರವನ್ನು ಬಿಡಿಸ್ಯಾರ ನೋಡ್ರಿ ಇಲ್ಲಿ ಒಂದು ವಿದ್ಯಾರ್ಥಿ. ಇದು ಒಂದು ವಿಜ್ಞಾನ ಅಭ್ಯಾಸ ಮಾಡಬೇಕಾದ್ರೆ ಇದೊಂದು ಬಹಳ ವಿಶೇಷವಾಗಿ ಈ ಚಿತ್ರ, ಈ ಹೂವು ಅಲ್ಲಿ ಅಭ್ಯಾಸದೊಳಗೆ ಬೇಕಾಗ್ತೈತಿ ಅಂತ ವಿಶೇಷ ಗುಣವನ್ನು ಹೊಂದಿರುವಂಥ ಈ ದಾಸವಾಳ ಹೂವಿನ ಚಿತ್ರ ಇಲ್ಲಿ ಬಿಡಿಸ್ಯಾರ ನೋಡ್ರಿ. ಓಕೆ, ಮತ್ತು ಇದರ ಜೊತೆಗೆ ಇನ್ನು ಏನೇನು ಚಿತ್ರಗಳು ಬಿಡಿಸ್ಯಾರ ನೋಡ್ರಿ ಇಲ್ಲಿ ಬರ್ರಿ ನೋಡೋಣ. ನೋಡ್ರಿ, ಇಲ್ಲೊಂದು ಮಗು, ಇಲ್ಲೊಬ್ಬರು ಬಿಡ್ಸಾತಾರ ನೋಡ್ರಿ. ಪಂಚೇಂದ್ರಿಯಗಳು ಈ ಒಂದು ನಮ್ಮ ದೇಹಕ್ಕೆ, ಮಾನವ ಜನ್ಮಕ್ಕೆ ಅತ್ಯವಶ್ಯಕತೆವಾಗಿರುವಂಥ ಇವು ಇಂದ್ರಿಯಗಳು. ಅವು ಪಂಚೇಂದ್ರಿಯಗಳು. ಐದು ಥರದ ಕೆಲವು ವಸ್ತುಗಳಿರ್ತಾವಲ್ಲ ಇಂಪಾರ್ಟೆಂಟ್ ಇವ ನೋಡ್ರಿ. ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ, ಇವು ಪಂಚೇಂದ್ರಿಯಗಳು. ಬರ್ರಿ, ಇದರ ಜೊತೆಗೆ ನೋಡ್ರಿ ಒಂದು ರಾಕೆಟ್, ಆ ಒಂದು ರಾಕೆಟ್ ಚಿತ್ರವನ್ನು ಬಿಡಿಸ್ಯಾರ ನೋಡ್ರಿ ಇಲ್ಲಿ.
ಅದರ ಜೊತೆಗೆ ನೋಡ್ರಿ, ಇಲ್ಲಿ ಪೀನ ಮಸೂರ, ಆನಂತರ ನಿಮ್ನ ಮಸೂರ, ಒಂದು ಕಾಜಿನೊಳಗೆ ಎಷ್ಟೊಂದು ಒಂದು ಚಿತ್ರ ಬೇರೆ ಬೇರೆ ಕಾಣ್ತೈತಲ್ಲ, ಅದರದ್ದು ಒಂದು ನೋಡ್ರಿ ಇಲ್ಲಿ ಅದರದ್ದು ಒಂದು ಚಿತ್ರಣ. ಇದು ಕಾಜಿನ ಬೀಕರಿ ನೋಡ್ರಿ. ಅದರ ಜೊತೆಗೆ ಇಲ್ಲಿ ಜಠರ, ಮಾನವನ ದೇಹದೊಳಗೆ ಅತ್ಯಂತ ಇದು ಒಂದು ಪ್ರಮುಖವಾದಂಥ ಒಂದು ಅಂಗ ನೋಡ್ರಿ, ಇದು ಜಠರ. ಅದರ ಜೊತೆಗೆ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ವಿಶೇಷವಾದಂಥ ಚಿತ್ರ ಬಿಡಿಸಾಕತ್ತಾರ, ಬರ್ರಿ ನೋಡೋಣ. ರಕ್ತ ಪರಿಚಯ ಚಲನೆಯ ರೇಖಾಚಿತ್ರ. ರಕ್ತ ನಮ್ಮ ದೇಹದೊಳಗೆ ಯಾವ ರೀತಿ ಒಂದು ಜೀವಿಯೊಳಗೆ ರಕ್ತ ಯಾವ ರೀತಿಯಾಗಿ ಚಲನೆ ಆಗ್ತೈತಿ ಅನ್ನೋದೊಂದು ಚಿತ್ರವನ್ನು ಬಿಡ್ಸಾಕತ್ಯಾರ ನೋಡ್ರಿ ಇಲ್ಲಿ ಒಬ್ಬರು ವಿದ್ಯಾರ್ಥಿ. ನೋಡ್ರಿ, ನಮ್ಮ ದೇಹದಾಗ ಈ ಥರನವಾಗಿ ಇದೇ ಥರದ ಚಿತ್ರದೊಳಗೆ ನಮ್ಮ ದೇಹದೊಳಗೆ ರಕ್ತ ಚಲನೆ ಆಗ್ತೈತಿ. ಬರ್ರಿ, ಮತ್ತು ಮುಂದೆ ಯಾವ ಚಿತ್ರ ಐತಿ ನೋಡೋಣ ಬರ್ರಿ. ನೋಡ್ರಿ, ಇಲ್ಲೊಂದು ಹೂವು ಮತ್ತು ಆ ಹೂವಿನ ಮೇಲೆ ಆ ಥರ ಜಿಗ್ಜಾಗ್ ಚಿತ್ರ ಬಿಡ್ಸಾಕತ್ತಾರಲ್ಲ, ಅದು ಸೂರ್ಯಕಿರಣ. ಆ ಸೂರ್ಯಕಿರಣದಿಂದ ಗಿಡ ಮರಗಳಲ್ಲಿ ಇರುವಂಥ ಎಲೆ, ಆ ಒಂದು ಎಲೆ ಮೇಲೆ ಬಿದ್ದಂಥ ಕಿರಣಗಳು ಯಾವ ರೀತಿಯಾಗಿ ನಮಗೆ ಏನೇನು ಕೆಲಸ ಮಾಡ್ತಾವು ಅನ್ನೋದು ದ್ಯುತಿ ಸಂಶ್ಲೇಷಣೆ ಅನ್ನೋದರ ಚಿತ್ರವನ್ನು ಬಿಡಿಸಿ ತೋರ್ಸ್ಯಾರ ನೋಡ್ರಿ ಈ ವಿದ್ಯಾರ್ಥಿ. ನೋಡ್ರಿ, ಇಲ್ಲಿ ಪ್ರಾಣಿ ಜೀವಕೋಶ ನೋಡ್ರಿ, ಜೀವಕೋಶಗಳೊಳಗೆ ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶ. ಅಲ್ಲಿ ಫಸ್ಟಿಗೆ ನೋಡಿರ್ಬೋದು ನೀವು, ನೋಡಿದ್ರಲ್ಲ, ಅದು ಸಸ್ಯ ಜೀವಕೋಶ, ಇದು ಪ್ರಾಣಿ ಜೀವಕೋಶ. ಪ್ರಾಣಿ ಜೀವಕೋಶ ಮತ್ತು ಇದು ಸಸ್ಯ ಜೀವಕೋಶಕ್ಕೆ ಇರುವಂಥ ವ್ಯತ್ಯಾಸ ಆ ಒಂದು ಜೀವಕೋಶ ಅಧ್ಯಯನ ಮಾಡ್ಬೇಕಾದ್ರೆ ಗೊತ್ತಾಗ್ತೈತಿ. ಅದಕ್ಕೆ ಈ ಒಂದು ಕೋಶಗಳ ಅವಶ್ಯಕತೆ ಇರ್ತಾವೆ. ಅದಕ್ಕಾಗಿ ಎರಡು ಒಂದು ಚಿತ್ರವನ್ನು ಬಿಡಿಸ್ಯಾರ. ಇದು ಪ್ರಾಣಿ ಜೀವಕೋಶ ನೋಡ್ರಿ, ಇದರ ಒಂದು ಪ್ರಾಣಿ ಜೀವಕೋಶ ಒಂದು ಚಿತ್ರಣ ಇದು ನೋಡ್ರಿ. ಇಲ್ಲಿ ಈ ಥರ ಬಗೆ ಬಗೆಯ ನಾನಾ ಥರದ ಚಿತ್ರಗಳನ್ನು ಬಿಡಿಸಿದಂಥ ಒಂದು ಇದು ವಿಜ್ಞಾನಕ್ಕೆ ಸಂಬಂಧಪಟ್ಟ ಕೆಲವು ಚಿತ್ರಗಳನ್ನು ಬಿಡಿಸಿದ್ರು. ಮತ್ತು ನೋಡ್ರಿ, ಮುಂದಿನ ಒಂದು ಚಿತ್ರನ ನೋಡೋಣ ಬರ್ರಿ. ನೋಡ್ರಿ, ಇಲ್ಲಿ ಪರೀಕ್ಷಕ ಅನ್ನೋ ಒಂದು ಚಿತ್ರನ ಬಿಡಿಸ್ಯಾರ. ಇಲ್ಲಿ ದ್ರಾವಣ ಹಾಕ್ಯಾರ ಅದ್ರೊಳಗೆ ನೋಡ್ರಿ. ಅದ್ರ ಮಗ್ಲ ಇಲ್ಲಿ ಇದು ಮಾನವನ ಕಣ್ಣಿನ ಚಿತ್ರ ನೋಡಾಕತ್ತೀರಿ. ಈ ಒಂದು ಕಣ್ಣಿನ ಚಿತ್ರದೊಳಗೆ ಇಲ್ಲಿ ಕೆಲವೊಂದು ಭಾಗಗಳನ್ನು ಮಾಡ್ಯಾರ ನೋಡ್ರಿ. ನಮ್ಮ ಒಂದು ಕಣ್ಣಿನೊಳಗೆ ಕೆಲವೊಂದು ಭಾಗಗಳಿರ್ತಾವೆ, ಆ ಭಾಗಗಳು ಕೆಲವೊಂದು ಕ್ರಿಯೆಗಳನ್ನು ಮಾಡ್ತಾವೆ. ಆ ಒಂದು ಎಲ್ಲ ಕ್ರಿಯೆಗಳನ್ನು ಮಾಡಿದಾಗ ಒಂದು ವಸ್ತು ನಮ್ಗೆ ಸರಿಯಾಗಿ ಕಾಣಿಸ್ತೈತಿ. ಅದರಲ್ಲಿ ಕೆಲವೊಂದು ಏನಾದರೂ ದೋಷಗಳು ಇದ್ದಾಗ ಅವು ಕಾರ್ಯಗಳನ್ನು ಸರಿಯಾಗಿ ಮಾಡೋದಿಲ್ಲ. ಅಂಥ ಒಂದು ಕಣ್ಣಿನ ಚಿತ್ರ ಇಲ್ಲಿ ಬಿಡಿಸ್ಯಾರ, ಅವುಗಳ ಭಾಗಗಳನ್ನು ಗುರುತಿಸ್ಯಾರ ನೋಡ್ರಿ ಇಲ್ಲಿ. ಅದರದ್ದೊಂದು ಸಂಪೂರ್ಣ ಮಾಹಿತಿ ಸಹ ಇದ್ರೊಳಗೆ ಬಿಡಿಸ್ಯಾರ ನೋಡ್ರಿ.
ಆ ನಂತರ ಮುಂದೆ ಯಾವ ಚಿತ್ರ ಬಿಡಿಸ್ಯಾರ ನೋಡೋಣ ಬರ್ರಿ. ಮಾನವನ ಹೃದಯ ನೋಡ್ರಿ, ಹಾರ್ಟ್. ಆ ಹೃದಯದ ಚಿತ್ರವನ್ನು ಬಿಡಿಸ್ಯಾರ ನೋಡ್ರಿ. ಹೃದಯದೊಳಗೆ ಇರುವಂಥ ಭಾಗಗಳನ್ನು ಗುರುತಿಸ್ಯಾರ ನೋಡ್ರಿ. ಇದು ಹಾರ್ಟ್, ಹೃದಯದ ಚಿತ್ರ ನೋಡ್ರಿ. ಹಾರ್ಟ್, ಆ ಹಾರ್ಟಿನೊಳಗೆ ಎಷ್ಟೊಂದು ಭಾಗಗಳಿರ್ತಾವು, ಆ ಒಂದು ಭಾಗದಿಂದ ಏನೇನು ಕೆಲಸಗಳು ನಡೀತಾವು, ಅದು ಒಂದು ಯಾವ ಥರ ಕೆಲಸ ಮಾಡ್ತೈತಿ, ಇರ್ದ ಎಲ್ಲ ಥರ ಮಾಹಿತಿನೂ ಒಂದು ಅಧ್ಯಯನ ಮಾಡ್ಬೇಕಾದ್ರೆ ಇದನ್ನು ಈ ರೀತಿ ಭಾಗಗಳನ್ನಾಗಿ ಅಧ್ಯಯನ ಮಾಡ್ತಾರೆ ನೋಡ್ರಿ. ಮತ್ತು ಮುಂದಿನ ಒಂದು ಚಿತ್ರ ನೋಡೋಣ ನೋಡ್ರಿ. ಇಲ್ಲಿ ಮಾನವನ ಜೀರ್ಣಾಂಗ ವ್ಯೂಹವನ್ನು ಬಿಡಿಸ್ಯಾರ ನೋಡ್ರಿ. ನೋಡ್ರಿ, ಮಾನವನು ಉಂಡಂಥ ಆಹಾರವನ್ನು ಯಾವ ರೀತಿ ಜೀರ್ಣಾಂಗ ಆಗ್ತೈತಿ ಅನ್ನೋದು, ಜೀರ್ಣಕ್ರಿಯೆಗಳ ನಡಿಬೇಕಾದ್ರೆ ಕೆಲವೊಂದು ಹಂತಗಳಿರ್ತವು. ಆ ಹಂತಗಳನ್ನು ಇಲ್ಲಿ ಬಿಡಿಸ್ಯಾರ ನೋಡ್ರಿ. ನಮ್ಮ ಬಾಯಿಯಿಂದ ಹಿಡಿದು ಕಳ್ಳಿನ ಕೊನೆಯ ತುದಿವರೆಗೂ ಇರುವಂಥ ಒಂದು ಜೀರ್ಣಾಂಗ ವ್ಯೂಹ, ಆ ಒಂದು ಜೀರ್ಣಾಂಗ ವ್ಯೂಹದ ಚಿತ್ರವನ್ನು ಇಲ್ಲಿ ಬಿಡಿಸ್ಯಾರ ನೋಡ್ರಿ. ಇದು ಮಾನವನ ಜೀರ್ಣಾಂಗ ವ್ಯೂಹದ ಒಂದು ಪ್ರಕ್ರಿಯೆ ನೀಡುವಂಥ ಅಂಗ ಇದು. ಇದರ ಜೊತೆಗೆ ಇನ್ನೂ ಕೆಲವೊಂದು ವಿಜ್ಞಾನದ ಪ್ರಯೋಗಗಳ ಈ ಒಂದು ಶಾಲೆಯಲ್ಲಿ ಮಾಡ್ಯಾರ. ಆ ಒಂದು ವಿದ್ಯಾರ್ಥಿಗಳ ಪ್ರಯೋಗಗಳನ್ನು ಮುಂದಿನ ಭಾಗದಾಗ ನೋಡೋಣ. ಓಕೆ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಮುಂದಿನ ಒಂದು ಭಾಗದೊಳಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಂದ ನಾನಾ ಥರದ ಕೆಲವೊಂದು ವಿಶೇಷ ಪ್ರಯೋಗಗಳದಾವು. ಅದ್ಭುತ ವಿಜ್ಞಾನ ಪ್ರಯೋಗವನ್ನು ನೋಡೋಣ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.